ಯವ್ವ, ಹೊಟ್ಟೆ ಇಟ್ಕೊಂಡು ಏನು ಕೆಲಸ ಮಾಡ್ತಿ? ಬಾ, ನಾ ಮಾಡ್ತೀನಿ. ಏನು ನಾವ ಇಬ್ರ ಅಲ್ಲ, ಬಾ ಒಂದು ಅನ್ನ ಸಾರು ಮಾಡ್ಕೊಂಡು ತಿನ್ನೋಣಂತ. ಎಲ್ಲಾನು ನೀನ ಮಾಡ್ತೀನಿ ಅಂದ್ರೆ ಹ್ಯಾಂಗ ಯವ್ವ? ಇರ್ಲಿ ಆಳತ್ತಿ, ತೀರ ನನಗೂ ಕುಂದ್ರದಂದ್ರೆ ಬ್ಯಾಸರ ಅನಿಸ್ತತಿ. ಅತ್ತಿ ಒಂದು ಮಾತು ಕೇಳ, ನಮ್ಮ ರಶ್ಮಿ ಎಷ್ಟು ಬದಲಾಗ್ಯಾಳಲ್ರಿ ಕರೆ ಬಂದ್ರೆ. ನನಗೆ ಆಕಿ ಬದಲಾಗಿದ್ದು ನೋಡಿ ನಂಗೆ ಭಾಳ ಅಂದ್ರೆ ಭಾಳ ಖುಷಿ ಆಗ್ಬಿಟ್ಟತಿ. ಹೌದವ್ವ, ಭಾಳ ಅಂದ್ರೆ ಭಾಳ ಬದಲಾಗ್ಯಾಳ ಈಗ. ಮೊದ್ಲೇಕ ಎಷ್ಟು ಮೈಗಳತನ ಮಾಡ್ತಿದ್ಲು ಕೆಲಸ ಮಾಡಾಕ. ಈಗ ಒಟ್ಟ ಮೈಗಳತನ ಮಾಡಂಗಿಲ್ಲ. ಅಲ್ಲಿನೂ ಹಂಗೆ ನಾನು ಬಿಡಿಸಿ ಎಲ್ಲ ತಾನ ಕೆಲಸ ಮಾಡ್ತಿದ್ಲು. ನನಗೂ ಒಂದು ದಗದ ಮಾಡಕ್ಕೆ ಬಿಡ್ಲಿಲ್ಲ ರೀ ಅತ್ತಿ. ಹಾಂ, ಕುಂದ್ರಕ್ಕ ನೀನು ಅಂತೇಳಿ ಬಾಯಿ ತುಂಬ ಅಕ್ಕ ಅಂತ ಕರೆದ್ಲು. ನನಗೆ ಅದ ಭಾಳ ಖುಷಿ ಆಗ್ಬಿಡ್ತು. ಮನಿ ಬನ ಬನ ಅನ್ನಕತ್ತತ್ ನೋಡ್ರಿ. ಆಚಿಗೆ ಹೋಗೋಣ ಅಕ್ಕ, ಈಚಿಗೆ ಹೋಗೋಣ ಅಕ್ಕ ಅಂತಂತಿದ್ಲು. ಈಗ ಒಂಥರ ಅನ್ಸಾಕತ್ತತಿ. ಮತ್ತು ಆಕಿನೂ ತವ್ರ ಮನೆಗೆ ಹೋಗಿ ಬರೋಳಕವ. ಒಟ್ಟ ಹೋಗಿದ್ದಿಲ್ಲ, ಒಂದು ನಾಲ್ಕೈದು ದಿನ ಇದ್ದು ಬರೋಳಕ. ಮತ್ತು ಅವ್ರಿಗೆ ಆಸೆ ಇರ್ತೈತಲ್ವ ತವ್ರ ಮನೆದು, ಹೌದಿಲ್ಲ? ಎಲ್ಲ ಹೆಣ್ಣಿಗ ಮತ್ತು ತವ್ರ ಮನೆ ಅಂದ್ರೆ ಅದು ಎಂಥ ಬಡತನ ಇರಲಿ ಶಿಂಟತನ ಇರಲಿ, ತವ್ರ ಮನ್ಯಾಗ ತವ್ರ ಮನೆ ಆಸೆ ಅಂದ್ರೆ ಎಲ್ಲ ಹೆಣ್ಮಕ್ಳಿಗೂ ಇರೋದ ರೀತಿ. ನಿನಗಂತ ಶಾಲ್ ತಂದಾಳ, ಸೀರೆ ತಂದಾಳ, ಕೊಟ್ಲನ? ಹ್ಞೂ, ಸೀರೆ ಕೊಟ್ಟಾಳ್ರಿ. ಅಕ್ಕ ಇದನ್ನ ನಿನ್ನ ಫೋಟೋ ಶೂಟಿಗೆ ಉಟ್ಕೊ ಅಂತೇಳಿ ಅಂದಾಳ್ರಿ. ಶಾಲ್ ಕೊಟ್ಟಾಳ. ಸೀರೆ ಮಾತ್ರ ಭಾಳ ಚಂದ ಐತ್ರಿ ಅತ್ತಿ. ನನಗೂ ಅಂಥದ್ದು ತಂದಾಳೆ ಇವ ಬ್ಯಾಡ ಅನ್ನೋ ಕಲಿ.
ನೀಲ, ನಿನಗಂತೇಳಿ ಏನೋ ತೊಗೊಂಬಂದೀನಿ, ತಗೋ.
ಏನ್ರಿ ಅದು?
ಚೂಡಿದಾರ್ ತಂದೀನಿ ನೋಡು, ತಗೋ, ಹಾಕೊಂಬರು.
ಹ್ಞೂ ಒಲ್ರಿ, ನಾ ಒಮ್ಮೆ ಹಾಕೊಂಡಿಲ್ಲ ಚೂಡಿದಾರ್ ಪಾಡಿದಾರ್ ಬ್ಯಾಡ ನಂಗೆ.
ನನಗೋಸ್ಕರ ಪ್ಲೀಸ್ ಹಾಕೊಂಬರು.
ನಂಗೆ ಒಟ್ಟು ಇಷ್ಟ ಆಗಂಗಿಲ್ಲ, ನಾನು ಚೂಡಿದಾರ್ ಒಮ್ಮೆ ಹಾಕೊಂಡಿಲ್ಲ.
ಹಾಕೊಂಡಿಲ್ಲ ಅಂದ್ರೆ ಹೆಂಗೆ? ಹಾಂ, ನನಗೋಸ್ಕರ ಹಾಕಿ ತೋರಿಸಲ್ಲ ಪ್ಲೀಸ್ ಚಿನ್ನ.
ಹಾಕೊಂಡು ಹೋಗ್ಬೇಕನ್ರಿ? ಹ್ಞೂ ಸರಿ ಆತ್ ಕೊಡ್ರಿ.
ನನ್ನ ಹೆಂಡತಿ ಚೂಡಿದಾರ್ದ ಹೆಂಗೆ ಕಾಣ್ತಾಳ ನೋಡ್ಬೇಕಾಗೈತಿ. ಬರೀ ಸೀರೆನೂ ಉಟ್ಕೊಂತಾಳ, ತಲೆ ಮ್ಯಾಗನ್ ಶೆರಗ್ ತೆಗಿ ಅನ್ಸತೆಕರ ಶೆರಗ್ ತೆಗಿಯಂಗಿಲ್ಲ. ಹಳೇ ಮುದ್ಕಮ್ಮಂತರ ತಯಾರಕ್ಕ.
ಯವ್ವ ಗಾವಾಗವಲ್ದಿದು.
ವಾವ್, ಎಷ್ಟು ಚಂದಾಗಿತ್ತಿದ್ ಡ್ರೆಸ್ ನಿನಗ. ಕರೆ ಅಂದ್ರ ಆ ಹಳೆ ಮುದುಕಿಯರ್ ಗತಿ ತಲೆ ತುಂಬ ಸೆರಗು ಉಟ್ಕೊಂಡು ಅಡ್ಡಾಡ್ತಿ ಆ ಸೀರೆ ಉಟ್ಕೊಂಡು. ಇಂಥ ಡ್ರೆಸ್ ಯಾಕೆ ಹಾಕೋಬಾರ್ದು ನೀನು?
ಅಯ್ಯೋ ನನಗೆ ಗಾವ್ ಹೋಗಂಗಿಲ್ರಿ, ಒಂಥರ ನಾಚಿ ಸೋಬರಾಗತ್ತೈತಿ. ಹಿಡ್ದಿನ ಒಮ್ಮೆ ಹಾಕೊಂಡಿಲ್ಲ ಏನಿಲ್ಲ, ಈಗ ಹೊರಗೆ ಹೆಂಗೆ ಹಾಕೊಂಡ್ ಅಡ್ಡಾಡ್ದು? ಹೊಲ್ರಿ ಒಲ್ಲೆ. ಈ ಲಗ್ನಾಗಿಂದ ಏಟು ಬಂದತೆ ಇದಕ್ಕೆ ಅಂತಂತಾರ ಮಂದಿ. ನಾವು ಒಲ್ಲಪ್ಪ.
ಯಾರು ಅನ್ನೋರು ಅನ್ನೋರು ಅಂತಿರ್ತಾರೆ ಬಿಡು. ಯಾಕೆ ತಲೆ ಕೆಡಿಸ್ಕೊತಿ? ನನಗೆ ನೀ ಇಷ್ಟ ಆಗಬೇಕು, ನೀ ಹಿಂಗತಿ ಇದ್ರೆ ನನಗೆ ಇಷ್ಟ ಆಗುತ್ತೆ, ಹಾಕೋ.
ಹ್ಞೂ, ನಾ ಈ ಊರಾಗ ಒಟ್ಟು ಹಾಕೊಳಂಗಿಲ್ಲ, ಇನ್ನು ಬೇರೆ ಎಲ್ಲಾರು ಹೋದಾಗ ಹಾಕೊಂತೀನಂತ.
ಅಲ್ಲಾರ ಹಾಕೊಂತಿಯಲ್ಲ ಸಾಕು. ಅದಕ್ಕೆ ಒಂದು ಪ್ಲ್ಯಾನ್ ಮಾಡೀನಿ. ಅದೇನಂದ್ರೆ ಹನಿಮೂನ್ಗೆ ಹೋಗೋಣ. ನಮ್ಮ ಮದ್ವೆ ಅಂಕರು ಗ್ರ್ಯಾಂಡಾಗಿ ಮಾಡ್ಕೊಳಕ್ಕಾಗಲಿಲ್ಲ, ಅದಕ್ಕೆ ಹನಿಮೂನ್ ಹೋಗೋಣ ಅಂತ.
ಈಗೇನು ಮಾಡ್ತೀರಿ? ಯಾ ನಿಮ್ಮನ್ನು ಬೇಡ ಏನು ಬೇಡ, ಸುಮ್ಮನೆ ಖರ್ಚಿನ ಮಾರ್ಗ.
ನೀಲ, ಆ ರೊಕ್ಕ ನೋಡ್ಕೊತ ಕೂತ್ರ ಆಗುತ್ತಾನೆ ಹೇಳು. ಏನು ಹಂಗ ಇರೋದ ಸಾಲ ಸಮದ ಹಂಗ ಇರೋದ. ಹಂಗಂತೇಳಿ ಜೀವನದಾಗ ಕೆಲವೊಂದಿಷ್ಟು ಆಸೆಗಳನ್ನ ಮುಚ್ಚಿಟ್ಕೊಳಕ್ ಆಗಂಗಿಲ್ಲ. ನಡಿ ಹೋಗ್ಬರೋಣ, ಅದೇನು ಭಾಳ ಖರ್ಚು ಬರಂಗಿಲ್ಲ, ನಡಿ ಹೋಗ್ಬರೋಣ. ನಾಳೆ ಮಕ್ಕಳು ಮರಿಯಾಗಿಂದ ಹಾಕತ್ತೀನ ಅಡ್ಡಾಡಕ. ಈಗ ಇಬ್ರು ಅದೀವಿ, ಆರಾಮಾಗಿ ಹೋಗ್ಬರೋಣ.
ಅಷ್ಟಕೊಂಡ ರೊಕ್ಕದ ಸೀರೆ ತಂದಿರಿ ನನಗೆ, ಚೈನ ಅದು ಮಾಡಿಸಿರಿ, ಬಂಗಾರದ್ದು ಬ್ಯಾಡ ಬಿಡ್ರಿ, ಮತ್ತೆ ಹೋಗೋಣ ತಗೊಳ್ರಿ.
ರೊಕ್ಕದ ಚಿಂತೆ ನಿನಗೆ ಯಾಕೆ ಬೇಕು? ಆ ಜೀವನದಾಗ ಹೊಳ ಮಳ ಹೋಗ್ತೀವನ, ಒಮ್ಮೆ ತಾನೇ ಹನಿಮೂನ್ ಹೋಗುದು, ಅದೇನು ಗೊತ್ತಿಲ್ಲ, ನಡಿ ಹೋಗೋಣ. ನಾ ಈಗ ಹೇಳ್ತೀನಿ, ಹನಿಮೂನ್ಗೆ ಹೋದಾಗ ಇಂಥ ಡ್ರೆಸ್ ಹಾಕೋಬೇಕು. ಸೀರೆ ಪಾರಿ ಉಟ್ಕೊಂಡು ನಿಂತಿ ಜಗಳನೂ ನೋಡು ಮತ್ತೆ.
<laughs> ಆಯ್ತು, ಕರೆ ಅಂದ್ರೆ ಚಂದಾಗೈತೆ ರೀ?
ನಿಜವಾಗ್ಲು ಚಂದ ಕಾಣಕತ್ತಿ. ಅದ್ರಾಗ ಏನೋ ಒಂಥರ ಮುದುಕಿ ಥರ ಕಾಣ್ತಿ. ಸೀರೆ ಉಟ್ಕೊಂಡು ತಲೆ ಮ್ಯಾಗ ಹಾಕೊಂಡು ಅದು ಏನೋ ಸೆರಗದು ಹೊತ್ಕೊಂಡು ಚಂದ ಅನ್ಸಂಗಿಲ್ಲ. ಆದ್ರೆ ಇವತ್ತು ಮಾತ್ರ ಭಾಳ ಚಂದ ಕಾಣಕತ್ತಿ. ಹಂಗ ಮಾಡ್ರನ್ ಆಗಿರು. ಹಳ್ಳಿ ಗತಿ ಯಾಕಿರ್ತಿ? ನಾನೇ ಹೇಳಕತ್ತೀನಲ್ಲ, ಚಂದ ಚಂದ ಬಟ್ಟೆ ಹಾಕು, ಚೂಡಿದಾರ್ ಎಲ್ಲ ಹಾಕೊಂಡು ಅಡ್ಡಾಡ. ಈಗೆಲ್ಲರೂ ಹಾಕೊಂತಾರಲ್ಲ, ಬರೀ ಸೀರೆ ಉಟ್ಕೊಳಕ್ ಹೋಗ್ಬೇಡ ಮುದುಕಿಯರ್ ಗತಿ. ನೀನೇನು ಮುದುಕಿಗೇನ ಅಷ್ಟು ವಯಸ್ಸಾಗಿ ಅವನ್ ನಿನಗೆ ತಲೆ ಮ್ಯಾಗ ಸರಿ ಹೊತ್ಕೊಂಡು ಅದು.
ನಾ ಮೊದ್ಲೇಕಿದ್ದನು ಹಿಂಗೆ ಅದೀನಿ, ನನಗೆ ನಡು ಬದ್ಲಾಗಂದ್ರೆ ಆಗಕ್ಕಾಗಂಗಿಲ್ಲ. ನಾನು ಮೊದ್ಲೇಕೆ ಹೆಂಗೆ ಅದೇನು ಹಂಗೆ ಇರ್ತೇನೆ. ಯಾಕ್ರಿ ಮೊದ್ಲೇಕೆಲ್ಲ ಚಂದ ಕಾಣ್ತಿದ್ದಿ ಅಂತ ಹೇಳ್ತಿದ್ರಿ, ಈಗೆಲ್ಲ ಹಿಂಗೆ ಹೇಳಕತ್ತೀರಿ, ಮುದುಕಿ ಗತೆ ಕಾಣ್ತಿ ಸೀರೆ ಉಟ್ಕೊಂಡ್ರ ಅಂತೀರಿ.
ಏ ತಪ್ಪು ತಿಳ್ಕೊಬೇಡ, ಈಗೂ ಚಂದ ಕಾಣ್ತಿ. ನಾ ಏನಂತೀನಿ, ಮಾಡ್ರನ್ ಆಗಿರು, ಕಾಲಕ್ಕೆ ತಕ್ಕಂತೆ ಇರು ಅಂತ ಹೇಳಾಕತ್ತೀನಿ ಅಷ್ಟೇ. ಆಯ್ತು, ನಿನ್ಗೆ ಒತ್ತಾಯ ಮಾಡಂಗಿಲ್ಲ, ನಿನಗೆ ಹೆಂಗೆ ಬೇಕೋ ಹಂಗಿರು. ಆದ್ರೆ ಹನಿಮೂನಿಗೆ ಹೋದಾಗ ಮಾತ್ರ ಆ ಡ್ರೆಸ್ಸ ಹಾಕೋಬೇಕು, ಸೀರೆ ಉಟ್ಕೊಂಡು ಹೋಗಂಗಿಲ್ಲ, ಇದು ಕಂಡೀಷನ್ನು.
ಹಾಂ ಸರಿ ಆಯ್ತು ತಗೊಳ್ರಿ. ಮತ್ತು ಅಮ್ಮ ಅಂದ್ರೆ ಒಂದೆರಡು ದಿನ ಬಾರವಾ ನೀನು ಮನೆಗೆ ಅಂತಂದ್ರೆ ಒಂದೆರಡು ದಿನ ಹೋಗ್ಲಾ?
ಏ ಮುಂಜಾನೆ ಹೋಗು, ಸಂಜೆಗೆ ಬಾ. ಅಲ್ಲೇನು ಇದೈತಿ, ಏನು ಬೇರೆ ಊರಿಗೆ ಹೋಗ್ಬೇಕಾ? ದಿನ ಹೋಗು, ಮಾತಾಡ್ಸ್ಕೊಂಡ್ ಬಾ. ಅಲ್ಲಿರುವಂಥ ಕೆಲಸ ಏನೈತಿ, ಬೇಡ. ಅಷ್ಟಕ್ಕೂ ನನಗೆ ನೀನು ಬಿಟ್ಟಿರೋಕೆ ಆಗಂಗಿಲ್ಲಪ್ಪ. ಇಷ್ಟು ವರ್ಷ ಯಾರೂ ಇಲ್ದ ಒಂಟಿ ಆಗಿದ್ದೀನಿ. ಈಗ ನೀನು ಬಿಟ್ಟಿರೋಕೆ ಆಗಂಗಿಲ್ಲ ನೀಲ. ಮುಂಜಾನೆ ಹೋಗು, ಸಂಜೆಗೆ ಬಂದ್ಬಿಡು. ಏನು ಬೇರೆ ಊರಲ್ಲ ಮತ್ತೊಂದಲ್ಲ, ದಿನ ಹೋಗು, ನಾ ಬ್ಯಾಡ ಅಂತೀನಿ ನಾನು.
ಹ್ಞೂ ಸರಿ ಆಯ್ತಾ. ಹ್ಞೂ ಸರಿ, ಇದು ನಾವಾಗ ಬಂದು ಇದನ್ನು ತೆಗೆದು ಬರ್ಲಾ?
ಎಷ್ಟು ಲವ್ ಇದನ್ನು ಮಾಡ್ತಾಳ ನೋಡು. ಚಂದ ಕಾಣಕತ್ತಿ, ತಡಿ ಒಂದು ಸೆಲ್ಫಿ ತಗೊಂಡು.
ಅಯ್ಯ ನಾನು ಚಂದಾಗ ತಯಾರಾಗಿಲ್ಲ, ಅಲ್ಲೇ ಇದಕ್ಕೆ ಹೋಗಿರ್ತೀವಲ್ಲ ಅಲ್ಲೇ ತಕೊಂಡು ಅಂತ ಬಿಡ್ರಿ.
ಅದನ್ನ ಬಾಯಿ ಬಿಟ್ಟು ಹೇಳಕ ಒಳ್ಳೆ ಅಂತ ನೋಡಿ, ಎಷ್ಟು ನಾಚಿಕೆ ನೋಡು.
ನಿಮ್ಮಿಂದ ಭಾಳ ಉಪಕಾರ ಆತು. ನೀವೇನಾರ ರೊಕ್ಕ ಕೊಡ್ಲಿಕ್ಕಂದ್ರ ನನ್ನ ಪರಿಸ್ಥಿತಿ ಏನಿತ್ತೇನ.
ಸಂಗು, ಆದಷ್ಟು ಲಗುನ ನಿನ್ನ ರೊಕ್ಕ ಮೇಲ್ ಮಾಡ್ತೀನಪ್ಪ. ನನ್ನ ಕಷ್ಟ ಕಾಲದಾಗ ನೀನು ರೊಕ್ಕ ಕೊಟ್ಟು ನಾನು ಭಾಳ ಅಂದ್ರೆ ಭಾಳ ಉಪಕಾರ ಮಾಡಿದ್ದಿ. ಉಪಕಾರ ಏನು ಬಂತ್ರಿ ಮಾವ, ನಮಗೆ ನೀವು ಆಗ್ಬೇಕು, ನಿಮಗೆ ನಾವು ಆಗ್ಬೇಕು. ಕಷ್ಟ ಕಾಲದಾಗ ಮತ್ತು ಒಬ್ರಿಗೊಬ್ರು ಆಗ್ಲಿಕ್ಕಂದ್ರೆ ಹೆಂಗೆ?
ಅಂತ ದೊಡ್ಡ ಮಾತು ಯಾಕೆ ಆಡ್ತೀರಿ ಬಿಡ್ರಿ ಕಾಕಾರ, ಏನು ಹೊರಗನ್ಯಾರ ನೀವು? ಈಗ ಎಷ್ಟು ಚಂದ ಇವ್ರನ್ನ ಬಣ್ಣ ಸುಣ್ಣ ಮಾಡಿ ರೊಕ್ಕ ಇಸ್ಕೊಂಡು ಹೊಂಟ್ರ ಮುಂದೆ ಕೊಡ್ತಾರ ಬಾ, ರೊಡ್ಡ ಕೊಡ್ತಾರ, ರೊಡ್ಡ ಹಿಡ್ಕೊರಿ. ಇಂಥವು ಎರಡು ಬಣ್ಣದ ಮಾತು ಮಾತಾಡಿ ಕೆತ್ತಕೊಂಡು ಹೋರಿ.
ಯವ್ವ ಮಾವ ಅದನ. ಹಾಂ, ಹಂಗತಿ ಕೊಂಕ್ ಮಾತಾಡೋದ್ರ ಎದಕ್ಕೆ ಬಂತದ? ಕೊಂಕ್ ಮಾತಾಡ್ಲಿಕ್ಕಂದ್ರೆ ಸರಿ ಹೋಗಂಗಿಲ್ಲ ನಿನಗೆ. ಏನು ಬೇವ ಸುಮ್ ಕುಂದ್ರ, ನೀನು ರೊಕ್ಕ ನಾವು ನಾ ಕೊಟ್ಟಿನಿಲ್ಲ.
ಮೂರು ನಾಮ ಹಾಕಾರ ಹಾಕಿಸ್ಕೊ, ನನಗೆಲ್ಲ ಗೊತ್ತೈತಿ.
ಯವ್ ಕೈ ಮುಗಿತೀನಿ, ಸುಮ್ಮ ಇದ್ದು ಬಿಡು ನೀನು.
ಯವ್ವ, ನಾ ಏನು ರೊಕ್ಕ ನುಂಗಂಗಿಲ್ಲವ, ನಿನ್ನಂತ ಬುದ್ಧಿ ಅಂಕೂ ನಾ ಮೊದ್ಲೇಕ ಬರಂಗಿಲ್ಲ. ನಾವು ಕೊಟ್ಟಾರ ಸಾಲ ತೀರಿಸ್ತೀವಿ, ಕೊಟ್ಟಾರ ದಿನ ಮುಟ್ಟಿಸ್ತೀವಿ. ಚಿಗವ ಹಾಕಿದ್ ಏನು ಹಚ್ಕೊಂತಿ ಬಿಡ ಯವ್ವ. ಸೀರೆ ತಂದೇನು ತಗೋ. ಏ ಬ್ಯಾಡವಾ, ಏನು ಹಬ್ಬ ಅಲ್ಲ ಹರಿದಿನ ಅಲ್ಲ, ಏನು ಮಾಡ್ತಿ, ಬ್ಯಾಡ ತಗೋ. ಮತ್ತು ನಾಲ್ಕು ಪಂಚಮಿ ಬಂದಾಗ ಉಟ್ಕೊಂಡು ಹೋಗ್ತೀನಿ, ಬ್ಯಾಡ. ಈಗ ಅಂಕರು ತಿಂಗಳಿಗೊಮ್ಮೆ ಬರ್ತಾ, ಬಂದ ಸತ್ಯೊಮ್ಮೆ ಈಕೆ ಸೀರೆ ಹೊರ ಹೊರಿಸಿ ಕಳಿಸ್ತಾ, ಮುಗಿತು ನಮ್ಮ ಮನೆ. ಹಾಂ, ಕದ ಹಾಕೊಂಡು ಹೋಗುದು. ಯವ್ವ ಏನಾಗಂಗಿಲ್ಲ ತಗೋರ ಯವ್ವ, ಮನಿ ಹೆಣ್ಮಕ್ಳಿಗೆ ಸೀರೆ ಉಡ್ಸಿದ್ರೆ ಏನು ಕಡಿಮೆ ಆಗುತ್ತ ನಮಗೆ? ನಾ ಏನ ಅಂತ ಬರೆದು ಚಲೋ ಸೀರೆ ತಂದಿಲ್ಲವ, ಒಂದು ಹಾವಣೆ ತಂದೀನಿ, ಒಂದು 400-500 ರೂಪಾಯಿ ಪತ್ಲ ಆಟ ತಂದಿನವ. ನಾಳೆ ಹಬ್ಬಕ್ಕೆ ಬರ್ತೀಯಲ್ಲ, ಅವ ಚಲೋ ಸೀರೆ ತರ್ತಾನೆ. ಹ್ಞೂ, ಏನು ತಿಳ್ಕೊಬೇಡವ ಚಿಗವ, ದಿನ ಉಟ್ಕೊಳಕ್ ತಂದೀನಿ ನೋಡು ಪತ್ಲಾನ. ಸಾಕು ಬಿಡವ, ನೀನಾರ ತರ್ತೀಯಲ್ಲ, ನಮ್ಮವ್ವ ಅನ್ನಿಸ್ಕೊಂಡಾಕಿ ಒಂದಿನ ತರಂಗಿಲ್ಲ, ನೀನಾರ ತರ್ತೀಯಲ್ಲ ಸಾಕು. ಕಾಕರ ಹೋಗುದು ಬರುದು ಮಾಡ್ರಿ, ನೀವೇನು ಒಟ್ಟ ಬರಂಗಿಲ್ಲ ನಮ್ಮ ಮನೆಗೆ. ಅವ್ರು ಬರ್ತಿದ್ರವ, ಅಗದಿ ಈಕಿ ರೊಕ್ಕ ಗಳಿಸ್ಯಾಳಲ್ಲ. ಹಾಂ, ಏನು ಈಕಿ ನಮ್ಮ ಮನ್ಯಾಗ ಕೂಳ್ ಕಾಣ್ಲಾರ್ದ ಈಕಿ ಮನೆಗೆ ಬರ್ತೀವಿ ಅನ್ನುವಂಗೆ ಮಾಡ್ತಾಳ. ಅದಕ್ಕೆ ನಿಮ್ಮ ಕಾಕ ಬರಕ್ಕೆ ನಾಯಕಂತಾನ.
ಏ ಸುಮ್ಮಿರ. ಹಾಂ ಶಾರದಾ, ಹಂಗೆಲ್ಲ ಅನ್ಬಾರ್ದು, ಸುಮ್ರು. ಹಂಗೇನಿಲ್ವಾ, ಬರ್ತಿದ್ನೆ, ನಮ್ದು ಅದ ಕೆಲಸ ಅವು ಇರ್ತಾವಲ್ಲ, ಬರಕ ಹಂಗಿಲ್ಲ. ಹಾಂ ಆಯ್ತು ತಗೋರು, ಇಬ್ರು ಗಂಡ ಹೆಂಡತಿ ಬಂದು ಹೋರ್ಬಿ ಒಂದ್ಸತಿ. ಮಾವರ ಏನು ಕೂಸುಟ್ಟಿಂದ ಬರ್ತೀವಿ, ಈ ಇಂಥ ಪರಿಸ್ಥಿತಿಯಾಗ ಈಕಿನ ಕರ್ಕೊಂಡು ಎಲ್ಲಿ ಅಡ್ಡಾಡೋಂಗಿಲ್ಲ.
ನೋಡ್ತಿಗವ, ನಿನಗೆ ಏನಾರ ಕಷ್ಟ ಬಂತಂದ್ರ ಗಾ ಯಾಕೆ ಹೇಳಿ ಅಂತೇಳಿ ಮುಚ್ಕೊಂಡ್ ಕುಂದ್ರಕ್ ಹೋಗ್ಬೇಡ. ಹ್ಞೂ, ಏನಿದ್ರು ನಮ್ಮ ಮುಂದೆ ಹೇಳುವ ನೀನು, ನೀ ಮತ್ತೆ ಹೊಟ್ಟೆಗೆ ಇಟ್ಕೊಂಡಿರಕ್ ಹೋಗ್ಬೇಡ. ಒಬ್ರಿಗೊಬ್ರು ಆಗ್ಬೇಕು, ಆಗ್ಲಿಕ್ಕಂದ್ರೆ ಹೆಂಗಿವ? ನೀಟ್ ಹೇಳು ಮುಗಿದು ಹೋತು, ಎಲ್ಲ ಮುಂಡಸನ ಮುಸ್ತ ಆತ್ ತಗೋ. ಈಗ ಅಂಕರು ಹಣಿಮೆಗೆ ಹಚ್ಚಕ್ ಹಗ್ಗಿಲ್ಲ, ಕಟ್ಟಕ್ ಕಣ್ಣಿಲ್ಲಂಗ ಆಗೈತಿ. ತವ್ರ ಮನೆಗೂ ಹಂಗ ತುಂಬಿ ತುಂಬಿ ಕಳಿಸ್ತಾಳ, ಈಕಿಗೂ ತುಂಬಿ ತುಂಬಿ ಕಳಿಸ್ತಾಳ. ನಡೆದತಿ ನಡೆಸು, ಮಾಡ್ತೀನಂತ. ನಂಗೇನು ಮಾಡ್ಬೇಕು ಅನ್ನೋದು ಗೊತ್ತೈತಿ. ಯಾವ ಕಾಳು ಕಡಿ ತರ್ತೀರಲ್ಲ, ಒಟ್ಟು ಮಾಡ್ಕೊಂಡು ಗಪ್ನ ಕುಂದಿರ್ತೀನಿ, ಆವಾಗ ಗೊತ್ತಾಗತ್ತೆ ನೋಡು. ನನಗೆ ಯಾಕೆ ಇವ್ರ ತಂಗಿಗೆ ರೊಕ್ಕ ಇವ್ರ ಕೊಟ್ಟಾರ ನನ್ನ ಸಂಶಯ. ಅವ್ರವ್ವ ಅಷ್ಟು ರೊಕ್ಕ ಕೊಟ್ಟಾಕಿ ನೀನು ಸಾಲಿಗೆ ಹಚ್ತಾಳ, ಇದು ನನಗೆಲ್ಲಿ ಪತ್ತು ಹತ್ತವಲ್ದು, ಪತ್ತು ಹತ್ತಿ ಅಂದ್ರೆ ಐತಿ. ನೋಡಕಂತಿ ಹೆಂಗೆ ಹೊರಗೊಳಿಸ್ತಾನೆ. ಯಾವ ಇವತ್ತಿನ ವಿಡಿಯೋದಾಗ ಅದು ವಿವಾಹ ಬಂಧನ ವಿಡಿಯೋದಾಗ ರೀ, ಅದು ಬೈ ಮಿಸ್ಟೇಕ್ ಪ್ರೀತಿಯ ಚಿಲುಮೆ ಅಂತ ಹಾಕಿನ್ರಿ ಅಲ್ರಿ. ಅದು ಒಂದೇ ಬಳ್ಳಿಯ ಹೂಗಳು ರೀ, ಬದುಕಿನ ಬಾಯಿ ಬಂದ್ಬಿಡುತ್ತೆ ಬಿಡ್ರಿ ಅವ್ವ. ಹಾಂ, ಅದಕ್ಕೆ ಹಂಗತಿ ಹಾಕಿನ. ಹ್ಞೂ ಸರಿ ರೀ, ಮತ್ತೆ ನಾ ಸಿಗ್ತೀವಿ ತಗೋರಿ, ಬರನ್ರಿ. ಸರ್ವೇ ಜನ ಸುಖಿನೋ ಭವಂತು.